ನಮಸ್ಕಾರ, ನಾನು ಮಂಜುನಾಥ್ ಅಂತ, ಸುಜಾತ ಭಟ್ ಪರ ವಕೀಲರು. ನಿಮಗೆಲ್ಲ ಗೊತ್ತಿರೋ ಅನನ್ಯ ಭಟ್ ಕೇಸು ಎಲ್ಲ ಸುದ್ದಿಲಿದೆ ಆಲ್ರೆಡಿ. ಇವತ್ತು ನಾನು ಸುವರ್ಣ ಟಿವಿಯಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ ನೋಡಿದೆ. ಅದರಲ್ಲಿ ಯಾರು ಮಹಾಬಲೇಶ್ವರನ್ ಅವರು ಬಂದು ಸುಜಾತ ಭಟ್ ಅವ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಹೇಳ್ತಾ ಇದ್ದಾರೆ. ಅವರು ಸುಜಾತ ಭಟ್ ಮತ್ತೆ ಅನನ್ಯ ಭಟ್ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಪರ್ಸನಲ್ ಇನ್ಫಾರ್ಮೇಶನ್ ತುಂಬಾ ತುಂಬಾ ಅಲಿಗೇಷನ್ ಎಲ್ಲ ಮಾಡಿದ್ದಾರೆ. ನಾನು ಸುವರ್ಣ ಟಿವಿಯವರು ಇದನ್ನ ಬ್ರಾಡ್ಕಾಸ್ಟ್ ಮಾಡ್ತಾ ಇರೋದ್ರಿಂದ ನಾನು ಸುವರ್ಣ ಟಿವಿಯವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇರೋದು, ಅವ್ರು ಏನ್ ಹೇಳ್ತಾ ಇದ್ದಾರೆ ಆ ಮಾಹಿತಿ ನಿಮ್ಗೆ ಅಷ್ಟೊಂದು ನಿಖರತೆ ಇದೆ ಅಂತ ಅನ್ಸಿದ್ರೆ ಒಂದು ಅಫಿಡವಿಟ್ ತಗೊಳ್ಳಿ ಅವ್ರ ಕಡೆಯಿಂದ. ಅಫಿಡವಿಟ್ ತಗೊಂಡು ಟಿವಿಲಿ ಡಿಸ್ಪ್ಲೇ ಮಾಡಿ ಆ ಅಫಿಡವಿಟ್ ಕಾಪಿನ ನಮಗೆ ಕಳಿಸ್ಕೊಡಿ. ನಾವು ಇದ್ರ ಬಗ್ಗೆ ಏನು ಕಾನೂನು ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಯಾರ್ಯಾರು ಈ ಮಾಹಿತಿ ಸುಳ್ಳು ಮಾಹಿತಿಗಳನ್ನ ಹರಡಿಸ್ತಾ ಇದ್ದಾರೆ, ಯಾರ್ಯಾರು ಜೈಲಿಗೆ ಹೋಗ್ತೀರಾ, ಯಾರ್ಯಾರು ಕಂಬಿ ಎಣಿಸ್ತೀರಾ ಅನ್ನೋದನ್ನ ಸದ್ಯದಲ್ಲಿ ತಿಳಿಸ್ಕೊಡ್ತೀವಿ. ನಾನು ಸುವರ್ಣ ಟಿವಿ ದಯವಿಟ್ಟು ಕೇಳ್ಕೊಂತಿದ್ದಷ್ಟೇ, ನಿಮಗೆ ನೀವು ಆಗ್ತಿರೋಂತ ಒಂದು ಸುದ್ದಿ ಸತ್ಯ ಇದೆ ಅಂತ ಅನ್ಸಿದ್ರೆ, ನೀವು ಜನಗಳಿಗೆ ಕೊಡ್ತಾ ಇರೋ ಮಾಹಿತಿ ಸತ್ಯ ಇದೆ ಅನ್ನೋದೇ ಆದ್ರೆ ದಯವಿಟ್ಟು ಆ ವ್ಯಕ್ತಿಯಿಂದ, ಯಾರು ಬಂದು ನೀವು ಯಾರನ್ನ ನೀವು ಕೂರಿಸಿ ಹೇಳಿಸ್ತಾ ಇದ್ದೀರಾ ಆ ವ್ಯಕ್ತಿಯಿಂದ ಒಂದು ಅಫಿಡವಿಟ್ ಕಾಪಿನ ತಗೊಳ್ಳಿ. ಅಫಿಡವಿಟ್ ಕಾಪಿನ ಇಮಿಡಿಯೇಟ್ ನಮಗೆ ಕಳಿಸ್ಕೊಡಿ. ಇದನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ಕಾನೂನಿನ ಪಾಠ ಕಲಿಸ್ಬೇಕು ನಾವು ತೋರಿಸ್ಕೊಡ್ತೀವಿ. ಇದನ್ನ ಇಮಿಡಿಯೇಟ್ ಆಗಿ ಸುವರ್ಣ ಟಿವಿ ಅವ್ರು ಮಾಡಬೇಕು. ಇದನ್ನ ನಮ್ಮ ವಿಡಿಯೋನ ಡಿಸ್ಪ್ಲೇ ಮಾಡ್ಬೇಕಂತ ಕೇಳ್ಕೊಂತೀನಿ. ನಮಸ್ಕಾರ, ನಾನು ಮಂಜುನಾಥ್ ಅಂತ, ಸುಜಾತ ಭಟ್ ಪರ ವಕೀಲರು. ನಿಮಗೆಲ್ಲ ಗೊತ್ತಿರೋ ಅನನ್ಯ ಭಟ್ ಕೇಸು ಎಲ್ಲ ಸುದ್ದಿಲಿದೆ ಆಲ್ರೆಡಿ. ಇವತ್ತು ನಾನು ಸುವರ್ಣ ಟಿವಿಯಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ ನೋಡಿದೆ. ಅದರಲ್ಲಿ ಯಾರು ಮಹಾಬಲೇಶ್ವರನ್ ಅವರು ಬಂದು ಸುಜಾತ ಭಟ್ ಅವ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಹೇಳ್ತಾ ಇದ್ದಾರೆ. ಅವರು ಸುಜಾತ ಭಟ್ ಮತ್ತೆ ಅನನ್ಯ ಭಟ್ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಪರ್ಸನಲ್ ಇನ್ಫಾರ್ಮೇಶನ್ ತುಂಬಾ ತುಂಬಾ ಅಲಿಗೇಷನ್ ಎಲ್ಲ ಮಾಡಿದ್ದಾರೆ. ನಾನು ಸುವರ್ಣ ಟಿವಿಯವರು ಇದನ್ನ ಬ್ರಾಡ್ಕಾಸ್ಟ್ ಮಾಡ್ತಾ ಇರೋದ್ರಿಂದ ನಾನು ಸುವರ್ಣ ಟಿವಿಯವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇರೋದು, ಅವ್ರು ಏನ್ ಹೇಳ್ತಾ ಇದ್ದಾರೆ ಆ ಮಾಹಿತಿ ನಿಮ್ಗೆ ಅಷ್ಟೊಂದು ನಿಖರತೆ ಇದೆ ಅಂತ ಅನ್ಸಿದ್ರೆ ಒಂದು ಅಫಿಡವಿಟ್ ತಗೊಳ್ಳಿ ಅವ್ರ ಕಡೆಯಿಂದ. ಅಫಿಡವಿಟ್ ತಗೊಂಡು ಟಿವಿಲಿ ಡಿಸ್ಪ್ಲೇ ಮಾಡಿ ಆ ಅಫಿಡವಿಟ್ ಕಾಪಿನ ನಮಗೆ ಕಳಿಸ್ಕೊಡಿ. ನಾವು ಇದ್ರ ಬಗ್ಗೆ ಏನು ಕಾನೂನು ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಯಾರ್ಯಾರು ಈ ಮಾಹಿತಿ ಸುಳ್ಳು ಮಾಹಿತಿಗಳನ್ನ ಹರಡಿಸ್ತಾ ಇದ್ದಾರೆ, ಯಾರ್ಯಾರು ಜೈಲಿಗೆ ಹೋಗ್ತೀರಾ, ಯಾರ್ಯಾರು ಕಂಬಿ ಎಣಿಸ್ತೀರಾ ಅನ್ನೋದನ್ನ ಸದ್ಯದಲ್ಲಿ ತಿಳಿಸ್ಕೊಡ್ತೀವಿ. ನಾನು ಸುವರ್ಣ ಟಿವಿ ದಯವಿಟ್ಟು ಕೇಳ್ಕೊಂತಿದ್ದಷ್ಟೇ, ನಿಮಗೆ ನೀವು ಆಗ್ತಿರೋಂತ ಒಂದು ಸುದ್ದಿ ಸತ್ಯ ಇದೆ ಅಂತ ಅನ್ಸಿದ್ರೆ, ನೀವು ಜನಗಳಿಗೆ ಕೊಡ್ತಾ ಇರೋ ಮಾಹಿತಿ ಸತ್ಯ ಇದೆ ಅನ್ನೋದೇ ಆದ್ರೆ ದಯವಿಟ್ಟು ಆ ವ್ಯಕ್ತಿಯಿಂದ, ಯಾರು ಬಂದು ನೀವು ಯಾರನ್ನ ನೀವು ಕೂರಿಸಿ ಹೇಳಿಸ್ತಾ ಇದ್ದೀರಾ ಆ ವ್ಯಕ್ತಿಯಿಂದ ಒಂದು ಅಫಿಡವಿಟ್ ಕಾಪಿನ ತಗೊಳ್ಳಿ. ಅಫಿಡವಿಟ್ ಕಾಪಿನ ಇಮಿಡಿಯೇಟ್ ನಮಗೆ ಕಳಿಸ್ಕೊಡಿ. ಇದನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ಕಾನೂನಿನ ಪಾಠ ಕಲಿಸ್ಬೇಕು ನಾವು ತೋರಿಸ್ಕೊಡ್ತೀವಿ. ಇದನ್ನ ಇಮಿಡಿಯೇಟ್ ಆಗಿ ಸುವರ್ಣ ಟಿವಿ ಅವ್ರು ಮಾಡಬೇಕು. ಇದನ್ನ ನಮ್ಮ ವಿಡಿಯೋನ ಡಿಸ್ಪ್ಲೇ ಮಾಡ್ಬೇಕಂತ ಕೇಳ್ಕೊಂತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.